ಶಿವಣ್ಣಂದು ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ ಗುರುಗಳೇ, ಶರತ್ ಅಂದ್ಬಿಟ್ಟು. ಅವ್ರು ಹೇಳ್ತಾ ಇರ್ತಾರೆ, ಎಲ್ಲ ಫ್ಯಾನ್ಸ್ ಎಲ್ಲ ನಾವು ಅಣ್ಣವ್ರ ಫ್ಯಾನ್ಸ್ ಟೀಮು. ಈ ಮಕ್ಕಳಿಗಾದ್ರೂ ದಸರಾ ರಜಾ ಬೇಸಿಗೆ ರಜಾ ಅಂತ ಸಿಗ್ತದೆ, ಶಿವಣ್ಣಗೆ ರಜಾನೇ ಇಲ್ವಂತೆ, ಬ್ಯಾಗ್ ಹಾಕೊಂಡು ಹೋಯ್ತಾ ಇರೋದಂತೆ.
ಇಲ್ಲ ಇಲ್ಲ ಇಲ್ಲ, ಶಿವಣ್ಣ ಅವ್ರದ್ದು ನಾನು ಅದನ್ನ ಹೇಳ್ತೀನಿ, ಆ ಡಿಸಿಪ್ಲಿನ್ ಅವ್ರು ಎಕ್ಸ್ಟ್ರಾಡಿನರಿ.
ಹ್ಮ್ ಹ್ಮ್
ಅವರಪ್ಪ ಹೇಳಿದ್ದದು, ನಿನ್ನನ್ನು ಜನರು ಕಲಾವಿದರು ಅಂತ ಗುರುತಿಸಿದ್ದಾರೆ, ಸಿನಿಮಾಗಳು ಮಾಡ್ತಾರೋ ಬರುತ್ತೆ, ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಒಂದೊಂದು ಟೈಮು ಕೆಟ್ಟ ಸ್ಕ್ರಿಪ್ಟು ಬಂದು ಹೋಗಿರುತ್ತೆ, ಅದು ಶಿವಣ್ಣನ ತಪ್ಪು ನಾವು ಹೇಳೋಕ್ಕಾಗಲ್ಲ.
ಇಲ್ಲ ಗುರುಗಳೇ, ಮಾಡ್ಬೇಕದು, ಅದೇನು ಖಾಲಿ ಕುತ್ಕೊಳ್ಳಲ್ಲ ಅವ್ರು ಅಷ್ಟೇ, ಸುಮ್ಮನೆ ಕೂರೋ ವ್ಯಕ್ತಿ ಅಂತಲ್ಲ.
ಇಲ್ಲ ಇಲ್ಲ, ವೆರಿ ಆ್ಯಕ್ಟಿವ್.
ಹೌದು ಗುರುಗಳು, ಇದು ಪಕ್ಕಾ ಸಖತ್ತಾಗಿರುತ್ತೆ. ಭಟ್ರನ ಶಿವಣ್ಣನ ಕರ್ಸಿ ಗುರುಗಳ ಥಿಯೇಟ್ರಿಗೆ.
ನನಗೆ ಇಲ್ಲ ಇಲ್ಲ, ನಾನು ಅವತ್ತು ಕಿಡ್ನಾಪ್ ಮಾಡ್ಬೇಕು.
ಇಂಡಸ್ಟ್ರಿ ಈ ಸಹಬಾಳ್ವೆ ಇದೆಯಲ್ಲ ಗುರುಗಳೇ, ಅದು ಇದೊಂಥರ ಒಗ್ಗಟ್ಟು ತೋರಿಸ್ಬೋದು ನಾವು. ಒಗ್ಗಟ್ಟನ್ನು ಕ್ಯೂಟ್ ಆಗಿರುತ್ತೆ. ನೀವು ಎಲ್ಲರಿಗೂ ಏನು ಹೇಳಿ ಮನ್ಸಿಗೆ ಒಂಥರ ಖುಷಿಯಾಗ್ಬಿಡುತ್ತದೆ ಬಂದರೆ. ಅವ್ರ ಸಿನಿಮಾಗೆ ನೀವು ಬರೋದು, ನಿಮ್ಮ ಸಿನಿಮಾಗೆ ಅವ್ರು ಹೋಗೋದು, ಅಂದರೆ ಅದೊಂಥರ ಚೆನ್ನಾಗಿದೆ.
ವಿಶೇಷವಾಗಿರುತ್ತೆ, ವಿಶೇಷವಾಗಿರುತ್ತೆ.
ಹ್ಞೂ ಗುರುಗಳ, ಮೈನ್ ಥಿಯೇಟ್ರ್ ಏನಾದ್ರು ಫಿಕ್ಸ್ ಆದರೆ
ಅಲ್ಲ, ನನಗೇನು ಭಯ ಗೊತ್ತಾ, ಶಿವಣ್ಣನ ಒಪ್ಸ್ಬಿಟ್ರೆ ಬೇಕಾದ್ರೆ ಬಂದ್ಬಿಟ್ಟು ಕೂತ್ಕೊಂಡು ನಮ್ಮ ಫಿಲಮ್ ನೋಡ್ಬಿಡ್ಬೋದು. ಜಗ್ಗೇಶ್ ಅವರು ಕರ್ನಾಟಕ ತಮರಕ್ಕೆ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಏಯ್ ನಾ ಬರೋದಿಲ್ಲ ಹೋಗ ಬಟನ್ ಫಿಲಮ್.
ಬರ್ತಾರೆ ಬರ್ತಾರೆ.
ಅಲ್ಲಲ್ಲ, MP ಕಣಯ್ಯ, ಈಗ ಅವ್ರು ಇದ್ದರೆ ಬರಬಹುದು, ಇಲ್ಲದೇ ಇದ್ರಿ ಅಂತ
ಓ ಅಲ್ಲ, ನಮ್ಮ ಮೇನ್ ನಮ್ಮ ಸಿನಿಮಾಗೆ ಬರಲೇಬೇಕಲ್ಲ ಅವರು.
ಇರ್ತಾರೆ. ನಮ್ಮ ರಿಲೀಸ್ ಇದ್ದೇ ಇರ್ತಾರೆ, ನಾನು ಹೇಳಿದ್ದೀನಿ. ಅಲ್ಲ, ಈ ಸತಿ ರಿಲೀಸು ತುಂಬ
ಆ ಸಾಂಗಲ್ಲಿ ಏನು ಬರುತ್ತೆ ಗೊತ್ತಾ ಗುರುಗಳೇ, ಯಾವ ಲೊಕೇಶನ್ ಗುರುಗಳ ನೀವು ಮಾಡಿರೋದು, ಹಿಂಗೆ ಅನ್ಕೊಂಬರ್ತಾರೆ ಗೊತ್ತಾ?
ಹಾಂ ಇದು ಕನಕಪುರ
ಅದು ನೋಡಿ, ಅವತ್ತಿನ 1911 ಏನು ಮಾಡಕ್ ಹಂಗೆ ತಾನೇ ಇದ್ದಿದ್ದು.
ಅವಾಗ ತೆಗಿತಾರೆ ಶಾಟ್ಗಳೇ ಹೆಂಗಿತ್ತಲ್ವಾ.
ಹೌದು ಹೌದು.
ಸೊ ನೀರು ಅಲ್ಲಿ ಏನು ಪ್ರಕೃತಿಲಿ ಇದೆಯೋ ಅದನ್ನ ಇಟ್ಕೊಂಡೇ ಮಾಡ್ಬೇಕು ಅವರು.
ಅದು ಸಿಂಪಲ್ ಅಂತ ಅನ್ಸುತ್ತೆ ನೋಡ್ಬೇಕಾದ್ರೆ. ಕೇಳ್ತಾರೆ ಏನು ಇಷ್ಟು ಸಿಂಪಲ್, ಅದು ಅವ್ರಿಗಿನ್ನೂ ಏನದು ಹೇಳಿದ್ದು ಕತೆ ಗೊತ್ತಿಲ್ವಲ್ಲ. ಈಗ ನನಗೆ ಗೊತ್ತು ಅಥವಾ ಅಷ್ಟು ಗೊತ್ತು ಅಷ್ಟೇ, ಒಳಗಡೆ ಬಂದಾಗ ಸಿನಿಮಾ ಸ್ಟಾರ್ಟ್ ಆದ್ಮೇಲೆ ಗೊತ್ತಾಗುತ್ತೆ ಅದು.
ಮಜಾ ಬರುತ್ತೆ, ಮಜಾ ಬರುತ್ತೆ, ಮಜಾ ಬರುತ್ತೆ, ಮಜಾ ಬರುತ್ತೆ. ಅದಕ್ಕೆ ಅಲ್ಲ, ಅದಕ್ಕೆ ನಾವು ಅರಮನೆ ಸೆಟ್ಟು ಅಲ್ಲಿ ಕಥೆ ಇದೆ ಬಿಡಪ್ಪ.
ಏ ಸಖತ್ತಾಗಿತ್ತು ಸೆಟ್ಟು, ಕಾಸ್ಟ್ಯೂಮ್ ಸಖತ್ತಾಗಿತ್ತು ಗುರುಗಳೇ.
ನಾನು ನಿನ್ನೆ ರೀ ರೆಕಾರ್ಡಿಂಗ್ ಮುಗಿಸಿದ್ವು.
ಅದು ಕಾಸ್ಟ್ಯೂಮ್ ಯಾರು ಗುರುಗಳೇ ಮಾಡಿಸಿದ್ ನಿಮಗೆ? ಇದು ಮಠಕ್ಕೆ ಮಾಡಿದವರ ಯಾರು?
ಕಲಾವಿದ ಕಲಾವಿದ ಎಷ್ಟು ಚೆನ್ನಾಗಿ ಮಾಡಿದೆ ನೋಡು.
ನಮ್ಮ ಕಲಾವಿದರು. ಹ್ಞೂ,
ನೀವು ಬಡ್ಡ ನನ್ನ ಗಂಡದಲ್ಲಿ ಅವರೊಂದು ಚಡ್ಡಿ ಗಿಡ್ಡಿ ಹಾಕೊಂಡೆಲ್ಲ ಹೋಗ್ತಾರೆ, ಹಳೇ ಆ ಥರ ಫೀಲ್ ಇರಲಿ ಅನ್ನೋದು ನನ್ನ ವಾದ ಆಗಿತ್ತು.
ಯಾಕಂದ್ರೆ ಸೇಮ್. ಹೌದು. ಹ್ಞೂ,
ಯಾಕೆಂದರೆ ನನಗೆ ಆ ಹಾಡು ತುಂಬ ಹತ್ತಿದ ಏಣಿನ ಓದಿಬೇಡ, ಅದ್ಯಾವುದು ಇದು ವಿ ಮನೋಹರ್ ಸರ್ ಮಾಡಿದ್ರಲ್ಲ
ಎನ್ ಬರೋ ದರ್ಶೆ ಇದೆಯಲ್ಲ ಗುರುಗಳೇ, ಅದು ಸೆಟ್ಟಲ್ಲಿ ನಡೆಯುತ್ತಾ ಅದು ಅಥವಾ?
ಸೆಟ್ ಸೆಟ್ ಅದು ಸೆಟ್ ಅದು ಸೆಟ್. ಈ ಹಿಂದೆ ಅಣ್ಣ ಅವರ ಮತ್ತು ಇದು ಇದರಲ್ಲಿ ಈಗ ಅಂದರೆ ಅರಮನೆ ಸೆಟ್ಟಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲದಲ್ಲಿ ರಾಜಾರಾಣಿ ಹಾಡಕ್ಕೆ ಒಂದು ಇಂಡೋರು, ಒಂದು ಪಾರ್ಕು, ಆ ಥರ.
ಹಾಂ ಹೌದು, ಅಲ್ಲೇ ಒಳಗಡೆನೇ ಇರೋದು.
ಹೌದು, ಹಾಂ, ಡ್ಯಾನ್ಸ್ ಇರ್ತಿರ್ಲಿಲ್ಲ, ನಾಚ್ಕೊಳ್ಳೋದೆಲ್ಲ ಇರುತ್ತೆ, ಅದು ತುಂಬ ಸೂಕ್ಷ್ಮ.
ಹಾಂ, ಬಳ್ಳಿಗಳು. ಹೌದು, ಆ್ಯಕ್ಷನಲ್ಲಿ. ಹೌದು ಹೌದು.
ಹಾಂ, ಅದು ಇವತ್ತಿನ ಟ್ರೆಂಡ್ ಅಲ್ಲ, ಅದು ಅವತ್ತಿನ ಟ್ರೆಂಡು.
ಹಾಂ, ಹ್ಞೂ
ಅದಕ್ಕೆ ತಗೊಂಡುವಾಗ ಅದು ಅವಮಾನ ಹಾಕ್ಕೊಡ್ದು, ಯಾರನ್ನೂ ನಾವು ಆಡ್ಕೋಬಾರ್ದು, ಇದು ಮಾಡೋದು.
ಹ್ಞೂ, ಹೌದು ಹೌದು.
ಯಾಕೆಂದರೆ ಕಲೆ ಅನ್ನೋದು ಕಾಲಾತೀತ.
ಹ್ಞೂ
ಸಿನಿಮಾಗಿರೋ ಸ್ಟ್ರೆಂತು ಸಿನಿಮಾ ಅದು ಟೈಮ್ ಅಂಡ್ ಸ್ಪೇಸ್ ಡಿಸ್ಟಾರ್ಷನ್ ಅಂತ.
ಹ್ಞೂ
ಟೈಮ್, ಸಮಯ ಮತ್ತು ಕಾಲವನ್ನು, ಜಾಗವನ್ನು, ಭಾಷೆಯನ್ನು ಎಲ್ಲವನ್ನ ತಿಳಿಸ್ಬಿಡ್ಬೋದು ನಾವು ಸಿನಿಮಾದಲ್ಲಿ ಕನ್ವಿನ್ಸಿಂಗ್ ಆಗಿ. ಅದು ಶಕ್ತಿ ಸಿನಿಮಾದು. ಅದನ್ನು ಪ್ರಯೋಗ ಮಾಡಿದ್ದೀನಿ ಈ ಆ ಸಾಂಗಲ್ಲಿ. ಅದು ಬರ್ತಾ ಇದೆ ಈಗ ಅದು.
ಅದು 15ನೇ ತಾರೀಕು ಇವೆಂಟ್ ಇರುತ್ತೆ, ದಯವಿಟ್ಟು ಬರಬೇಕು. ನಾನು ಅಲ್ಲಿ ನಿನಗೆ ಅಂತ ಒಂದಷ್ಟು ಲಿಸ್ಟ್ ಮಾಡ್ಕೊಂಡಿದ್ದೀನಿ ಕ್ವಶನ್ಸು ಎಲ್ಲ ಸ್ಟೇಜ್ ಮೇಲೆ ಕೇಳ್ದ.
ದಯವಿಟ್ಟು ನೀವು ಗುರುಗಳೇ.
ಸ್ಟೇಜ್ ಮೇಲೆ ನಮ್ಮ ದೀಪು ಇದಾನಲ್ಲ, ಅವನು ಒಂದು ಕ್ವಶನ್ ಇಟ್ಟಿದ್ದೀನಿ. ಜಗ್ಗೇಶ್ ಅವ್ರಿಗೆ ಅಡ್ವಾನ್ಸ್ ಕೊಡೋ ಚಿಕ್ಕ ಕರ್ಕೊಂಡೋದಾಗ RMD ಹಾಕ್ಬಿಟ್ಟು ನಾನು ಸತ್ತೋಗ್ತೀನಿ, ನನ್ನ ಕಾಲ ಆಗ್ಬಿಟ್ಟಿಲ್ಲ, ನಾನು ಇಳಿಸ್ಬಿಡಿ ಅಂತ ಕಾರಲ್ಲಿ ಅವ್ನು ಓಡಿಸ್ತಿದ್ದೆ ಕಾರು. ಇವೆಲ್ಲ ಸಿನಿಮಾ ಅಂತ ಅಂದರೆ ಯಾರ್ಯಾರು ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ ಅವ್ರದ್ದೆಲ್ಲ ಒಂದು ಈ 2-2.5 ವರ್ಷ ನಾವು ಏನು ಶ್ರಮ ಪಟ್ಟಿದ್ದೀವಿ ಅವ್ರದ್ದೆಲ್ಲ ಒಂದಷ್ಟು ತಮಾಷೆ ಪ್ರಸಂಗ ಇರಲಿಕ್ಕೆ ಸಾಧ್ಯ, ಅದೆಲ್ಲವೂ ಸ್ಟೇಜ್ ಮೇಲೆ ಬರಲಿ ಅಂತ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.